ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. Welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನಾನು ಕೂಡ ಚೆನ್ನಾಗಿದ್ದೇನೆ. ಸೊ ಇವತ್ತಿನ ವಿಡಿಯೋ ಬಂದು, ನಿನ್ನನ್ನು ಯಾರೇ ನೋವು ಮಾಡಲಿ, ನೋಯಿಸಲಿ, ನಿಮಗೆ ಏನೇ ನೋವು ಆದರೂ ಕೂಡ ಹೆಂಗೆ ಇರಬೇಕು, ಯಾವ ಥರ ಇರಬೇಕು, ತಪ್ಪದೇ ಈ ಥರ ನೀವು ಇದ್ದರೆ ನಿಮಗೆ ಏನೂ ತೊಂದರೆ ಆಗಲ್ಲ ಮತ್ತು ನಿಮಗೆ ಮನಸ್ಸಿಗೆ ನೋವು ಕೂಡ ಆಗಲ್ಲ. ಯಾವ ಥರ ಏನು ಅಂತ ಹೇಳ್ತೇನೆ. ಸಾಮಾನ್ಯವಾಗಿ ಹೆಂಗೆ ಅಂತಂದರೆ, ಈ ಸೊಸೈಟಿ ಒಳಗೆ ಜನ ಹೆಂಗಿದ್ದಾರೆ ಅಂತ ನಿಮಗೂ ಗೊತ್ತೇ ಇದೆ ಅಲ್ವಾ? ಜಾಸ್ತಿ ಮಾತಾಡಿದರೆ ನಿನ್ನಲ್ಲಿ ತಪ್ಪನ್ನು ಹುಡುಕ್ತಾರೆ. ಸೊ ನೀ ಮಾತಾಡದೇ ಇದ್ರೂ ಕೂಡ ನಿನ್ನ ಮೇಲೇ ತಪ್ಪು ಹೊರಿಸ್ತಾರೆ. ಹೆಂಗೆ ಅಂತ ನಿಮಗೂ ಕೂಡ ಗೊತ್ತಿದೆ. ಏನು ಮಾತಾಡದೇ ಇದ್ದರೆ, ಸೈಲೆಂಟ್ ಆಗಿದ್ದರೆ, ಇವನು ತಪ್ಪು ಮಾಡಿದ್ದಾನೆ, ಅದಕ್ಕಾಗಿಯೇ ಅವನು ಸೈಲೆಂಟ್ ಆಗಿದ್ದಾನೆ ಅಂತಲೂ ಹೇಳ್ತಾರೆ. ಜಾಸ್ತಿ ಮಾತಾಡಿದರೆ ಅಂದರೆ ಸುಳ್ಳು ಹೇಳ್ತಾರೆ ಇವರು, ಬಂಡತನ ಮಾಡ್ತಾರೆ ಅಂತಾನೂ ಅಂತಾರೆ ಅಲ್ವಾ? ಸೊ ಇಂಥ ಒಂದು ಸಮಾಜದಾಗ ನಾವು ಹೆಂಗೆ ಇರಬೇಕು ಅಂತ ಅಂದರೆ, ಬೇರೆದವ್ರ ಬಗ್ಗೆ ನಾವು ತಲೆನೇ ಕೆಡಿಸ್ಕೋಬಾರ್ದು. ಮೊದಲೇ ಮಾತು, ಬೇರೆದವ್ರದ್ದು ಜೀವನದ ಬಗ್ಗೆ ತಲೆ ಕೆಡಿಸ್ಕೊಳ್ಳದೆ ನಮ್ಮ ಒಂದು ಜೀವನನ ನಾವು ನೋಡಿಕೊಂಡ್ರೆ ಸಾಕು. ಈ ಜೀವನದಲ್ಲಿ ಒಂದು ನಾವೇ ಒಂದು ದೊಡ್ಡ ಸಾಧನೆ ಮಾಡಿದ್ದೀವೇನೋ ಅಂತ ಅನಿಸುತ್ತೆ ನಮಗೆ. ಈ ಒಂದು ಜೀವನದಾಗ ಒಂದು ನಾವು ಏನೇ ಒಂದು ಯಶಸ್ವಿ ಆಗಬೇಕು ಅಂತ ಅಂದರೆ, ನಿರ್ಧಾರಗಳು ಏನಿವೆ ಗಟ್ಟಿಯಾಗಿರಬೇಕು. ನಮ್ಮ ನಿರ್ಧಾರಗಳು ನಮ್ಮ ನಿರ್ಧಾರಗಳು ಗಟ್ಟಿಯಾಗಿದ್ದರೆ ನಮ್ಮ ಹತ್ರ ಸೋಲು ಅನ್ನೋದು ಬರೋದೇ ಇಲ್ಲ. ಮೊದಲೇದಾಕಿ ಸೋಲು ಅಂತಂದರೆ ವಿಫಲತೆ ಅನ್ನೋದು ನಮ್ಮ ಹತ್ರ ಸುಳಿಯೋಕ್ಕೆ ಸಾಧ್ಯನೇ ಇಲ್ಲ. ಗುರಿ ಏನು ನೀನು ಸಾಧಿಸ್ಲಕ್ಕೆ ಹೋಗ್ತಾ ಇರ್ತೀಯಲ್ವಾ, ಆ ಸಾಧನೆ ಮಾಡೋಕೆ ಮಾಡುವಾಗ ಎಷ್ಟೋ ಜನ ಅದನ್ನು ತಡೆಗಟ್ಟಬೇಕು ಅಂತ ಪ್ರಯತ್ನ ಮಾಡ್ತಾನೇ ಇರ್ತಾರೆ. ಯಾಕೆ ತಡೀತಾರೆ ಅಂತಂದರೆ, ಅವರಿಗೆ ನೀನು ಗೆಲ್ಲೋದು ಇಷ್ಟ ಇರಲ್ಲ ಮೊದಲನೇದಾಗಿ ಅಲ್ವಾ? ಸೊ ಹಾಗಾಗಿ ಅವರು ನಿಮ್ಮನ್ನು ಏನೋ ಒಂದು ಕೆಲಸ ಮಾಡೋಕೆ ಹೊಂಟ್ರು ನಿಮ್ಮನ್ನು ತಡೆಗಟ್ತಾರೆ. ಮತ್ತು ನಿಮ್ಮನ್ನು ಕಾಲು ಎಳೆಯೋ ಕೆಲಸ ಮಾಡ್ತಿರ್ತಾರೆ ಅವರು. ಅದನ್ನು ಮಾಡಬೇಡ, ಇದು ಮಾಡಬೇಡ, ಹಂಗಿರಬೇಡ, ಹಿಂಗಿರಬೇಡ, ಆ ಥರ ಮಾಡಬೇಡ, ಈ ಥರ ಮಾಡಬೇಡ, ಹೀಗೆಲ್ಲ ಅವರು ನಿಮ್ಮನ್ನು ಡೈವರ್ಟ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇರ್ತಾರೆ. ಏನಾದರೂ ಅವ್ರ ಕಾಲು ಎಳೆಯೋದಕ್ಕೆ ಮತ್ತು ಅದಕ್ಕೇನೋ ನೀವು ರಿಯಾಕ್ಷನ್ ಮಾಡಲಿಲ್ಲ, ನೀವು ಗಟ್ಟಿಯಾಗಿದ್ದರೆ ಅವರು ಅವಾಗ ನಿಮಗೆ ಅವಾಗ ಅವರು ನಿಮಗೆ ಅವಮಾನ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನೆಕ್ಸ್ಟ್ ಬಂದು ಮೊದಲು ಟ್ರೈ ಮಾಡ್ತಾರೆ ಅವರು ಆ ಕೆಲಸನ ನಿಲ್ಲಿಸಬೇಕು ಅಂತ, ಕಾಲು ಎಳೆಯೋದು ಈ ಥರ ಎಲ್ಲ ಮಾಡ್ತಾರೆ. ಆಮೇಲೆ ನೀವು ಅದಕ್ಕೂ ಬಗ್ದೇ ಇದ್ದಾಗ ನಿಮ್ಮನ್ನು ಅವಮಾನ ಮಾಡೋದು ಮಾಡ್ತಾರೆ ನೆಕ್ಸ್ಟ್ ಬಂದು. ಈ ಥರ ಎಲ್ಲ ಯಾವಾಗ ಆಗುತ್ತೆ ಅಂದರೆ, ನಾವೊಂದು ಏನೇ ಸಾಧನೆ ಮಾಡೋಕ್ಕೆ ಹೋಗುವಾಗ ಎಷ್ಟೇ ಅಡ್ಡ ಅಡೆತಡೆಗಳು ಬಂದ್ರೂ ನಾವು ಮುನ್ನುಗ್ಗಬೇಕು ಅಂತ ಇದರ ಅರ್ಥ. ಯಾಕಂದರೆ ಎಷ್ಟೋ ಜನ ಕಾಲು ಎಳೆಯೋರು ಇರ್ತಾರೆ, ಅವಮಾನ ಮಾಡೋರು ಇರ್ತಾರೆ, ನಮ್ಮನ್ನು ಹೀಯಾಳಿಸೋರು ಇರ್ತಾರೆ. ಇಂಥ ಜಗತ್ತಿನಲ್ಲಿ ನಾವು ಮುಂದೆ ಬರಬೇಕು ಅಂದರೆ ಅದಕ್ಕೆ ಯಾವುದಕ್ಕೂ ಕಿವಿ ಕೊಡಬಾರ್ದು. ಗೊತ್ತಾ, A P J Abdul Kalam ಅವರು ಒಂದೆರಡು ಮಾತುಗಳನ್ನು ಹೇಳಿದ್ದಾರೆ.
ಏನು ಅಂತ, ನಿನ್ನನ್ನು ನಿನ್ನನ್ನು ಯಾರೇ ಅವಮಾನ ಮಾಡಿದ್ರು, ನಿನ್ನನ್ನು ಯಾರೇ ನೋಯಿಸಿದರೂ ಕೂಡ ನಿನ್ನ ಗೆಲುವನ್ನು ಕಸಿದುಕೊಳ್ಳಲು ಯಾರಿಂದನೂ ಸಾಧ್ಯ ಇಲ್ಲ ಅಂತ ಹೇಳಿ A P J Abdul Kalam ಅವರು ಈ ಮಾತನ್ನ ಹೇಳಿದ್ದಾರೆ. ಕೆಲಸನ ನೀನು ಮಾಡ್ತಾ ಇರು, ನೀನು ಮುಂದೆ ಇಟ್ಟ ಹೆಜ್ಜೆನ ಹಿಂದೆ ಇಡಬೇಡ ಅಂತ ಒಂದು ಮಾತನ್ನ ಅವರು ಹೇಳ್ತಾರೆ. ಮತ್ತೆ ಇನ್ನೊಂದು ಬಂದ್ಬಿಟ್ಟು ಮತ್ತೆ ಏನು ಗೊತ್ತಾ, ಅದೃಷ್ಟ ಅನ್ನೋದು ಯಾವಾಗ ಬರುತ್ತೋ ಗೊತ್ತಿಲ್ಲ. ಆ ಅದೃಷ್ಟದ ಮೇಲೆ ನಾವು ನಂಬಿಕೆನ ಇಡಬಾರ್ದು. ಯಾಕಂತಂದ್ರೆ ಅದೃಷ್ಟ ಅನ್ನೋದು ಎಲ್ಲರಿಗೂ ಬರಲ್ಲ. ಅದೃಷ್ಟ ಅನ್ನೋದು ಎಲ್ಲಾದರೂ ಒಂದು ಇಬ್ರಿಗೋ ಒಬ್ರಿಗೋ ಬರುತ್ತೆ ಹೊರತಾಗಿ ಎಲ್ಲರಿಗೂ ಅದೃಷ್ಟ ಅನ್ನೋದು ಒಲಿದುಕೊಂಡು ಬರಲ್ಲ. ಹಾಗಾಗಿ ನಮ್ಮ ಮೇಲೆ ನಂಬಿಕೆ, ನಮಗೆ ನಂಬಿಕೆ ಇರಬೇಕು. ನಮ್ಮ ಮೇಲೆ ನಂಬಿಕೆ ಇಡೋದು ಅಂದರೆ ನಮ್ಮ ಒಂದು ಪರಿಶ್ರಮದ ಮೇಲೆ ನಂಬಿಕೆ ಬಲವಾಗಿರಬೇಕು. ಮತ್ತು ನಾವು ಆ ಥರ ಏನದು ಕಷ್ಟಪಡ್ತಾನೂ ಇರಬೇಕು, ಅಂದರೆ ಅದಕ್ಕೆ ಪ್ರಯತ್ನ ಮಾಡ್ತಾ ಇರಬೇಕು ನಾವು. ಅಂದಾಗ ಮಾತ್ರ ನಮಗೆ ಇದು ಒಂದು ಸಾಧ್ಯ ಆಗುತ್ತದೆ. ಆವಾಗ ಮಾತ್ರ ನಮಗೆ ಒಂದು ಯಶಸ್ಸು ಅನ್ನೋದು ತಾನಾಗೆ ಬರುತ್ತೆ. ಅದು ನಾವು ಪಟ್ಟರೆ ಕಷ್ಟಪಟ್ಟು ನಾವು ಮುಂದೆ ಹೋಗಿ ಮುನ್ನುಗ್ಗಿದ್ರೆ ಮಾತ್ರ ಬರುತ್ತಲ್ವಾ. ಯಾರೇ ಅವಮಾನ ಮಾಡಲಿ, ನಿಂದಿಸಲಿ, ಮತ್ತು ನಿಮ್ಮನ್ನು ಕೆಟ್ಟದಾಗಿ ನೋಡಲಿ, ಹೇಗೆ ಇರಲಿ, ನೀವು ಮುಂದೆ ಹೋಗ್ತಾ ಇದ್ದರೆ ಈ ಥರ ಎಲ್ಲ ಬರೋದು ಕಾಮನ್ನು. ಹಾಗಾಗಿ ಈ ವಿಷಯವನ್ನು ಯಾರು ತಗೋಬೇಡಿ ಮನಸ್ಸಿಗೆ. ಅವ್ರು ಏನೇ ಮಾಡಿದ್ರು ಅವರನ್ನು ನೆಗ್ಲೆಕ್ಟ್ ಮಾಡಿಕೊಂಡು ಮುನ್ನುಗ್ಗಿ, ಆವಾಗ ನೀವು ಒಂದು ಏನೋ ಒಂದು ಯಶಸ್ಸನ್ನು ಕಾಣ್ಬೋದು. ಒಂದು ಏನೇ ಕೆಲಸ ಮಾಡುವಾಗ ಗಮನವಿಟ್ಟು ಅದರ ಮೇಲೆ ಕಾನ್ಸಂಟ್ರೇಷನ್ ಇಟ್ಟು ನೀವು ಕೆಲಸ ಮಾಡಿದ್ರೆ ಆವಾಗ ನಿಮ್ಗೆ ಗೆಲುವು ಅನ್ನೋದು ತಾನಾಗೇ ಸಿಗುತ್ತೆ ಅದು, ಅಲ್ವಾ? ನೀವು ಯಾರಾದರೂ ಪ್ರಯತ್ನ ಮಾಡಿದ್ದೀರಾ ಈ ಥರ? ಮಾಡಿ ನೋಡಿ ಒಂದ್ಸಲ, ಯಾಕೆ ಮಾಡಬಾರ್ದು? ಇಷ್ಟೆಲ್ಲ ಆಗಿ ನೀವು ಗೆದ್ದ ಮೇಲೆ ನಿಮ್ಮ ಮುಖ ನೋಡೋದು ಬಿಡಿ, ನೀವು ಗೆಲ್ಲೋದು ಗೊತ್ತ ಆಗಿದೆ ಅಂತ ಅವರಿಗೆ ಅನಿಸಿದರೆ ಅವ್ರು ನಿಮ್ಮ ಮುಖ ನೋಡೋದು ಬಿಡಿ, ನಿಮ್ಮ ಕಡೆ ತಿರುಗೂ ನೋಡಲ್ಲ. ಯಾಕಂತಂದರೆ ನೀವು ಗೆಲುವಿನ ಹಾದಿಯನ್ನು ರೀಚ್ ಆಗಿರ್ತೀರಿ. ಯಾಕಂದರೆ ಅವ್ರು ಎಷ್ಟೋ ಅವಮಾನ ಮಾಡಿರ್ತಾರೆ, ನಿಂದಿಸಿರ್ತಾರೆ. ಹಾಗಾಗಿ ಅವ್ರದ್ದು ಅವರೇ ಸ್ವಲ್ಪ ಒಂಥರ ಅಸಹ್ಯ ಮಾಡಿಕೊಂಡು ಆ ಥರ ನಿಮ್ಮಿಂದ ದೂರ ಇರ್ತಾರೆ ಅವರು. ನಿಮ್ಮ ಮುಖ ನೋಡೋಕ್ಕೂ ಅವ್ರಿಗೆ ಒಂಥರ ಭಯ ಅನಿಸುತ್ತೆ. ಅಂದರೆ ಅವರು ಅವ್ರ ಮುಂದೆ ನೀವು ಎದ್ದು ನಿಂತಿರ್ತೀರ ಅಲ್ವಾ, ಅಂದರೆ ಒಂದು ಮೆಟ್ಟಿ ಆ ಒಂದು ಸಾಧನೆಯನ್ನು ಮಾಡಿ ಒಂದು ಮುಂದೆ ಹೆಜ್ಜೆ ಇಟ್ಟಂಥ ಹೆಜ್ಜೆನ ಹಿಂದೆ ಇಡದೆ ನೀವು ಮುನ್ನುಗ್ಗಿ ಅವ್ರ ಮಾತಿಗೆ ಕಿವಿ ಕೊಡದೆ ಈ ಥರ ಎಲ್ಲ ಮಾಡಿರೋದ್ರಿಂದ ಅವರಿಗೆ ಅಸಹ್ಯ ಆಗಿಬಿಟ್ಟು ಅವರು ನಿಮಗೆ ಮುಖ ತೋರ್ಸೋಕ್ಕೂ ಕೂಡ ಭಯ ಪಡ್ತಾರೆ. ಇನ್ನೊಂದು ಏನು ಹೇಳಿದ್ದಾರೆ ಅಂತಂದರೆ, ಎಷ್ಟೇ ನಿಮ್ಮನ್ನು ಅವಮಾನಿಸಲಿ, ಏನೇ ಮಾಡಲಿ, ಅವ್ರ ಮುನ್ ಅವರನ್ನು ನೀವು ಕಡೆಗಣಿಸಿ ಅಂತ ಒಂದು ಮಾತು ಹೇಳಿದ್ದಾರೆ. ಅದು ಬಂದ್ಬಿಟ್ಟು ಎರಡನೇದಾಗಿ ಎರಡನೇ ಮಾತು ಹೇಗೆ ಅಂತಂದರೆ, ನಿಮಗೆ ಎಷ್ಟೇ ಅವಮಾನ ಮಾಡಲಿ, ಏನೇ ಮಾಡಲಿ, ಅವರನ್ನು ನೀವು ನೆಗ್ಲೆಕ್ಟ್ ಮಾಡ್ಕೊಂಡು ಬಂದರೆ ಅವ್ರು ನಿಮ್ಮನ್ನು ಅವಮಾನಿಸೋದು ಬಿಡಿ, ನಿಮ್ಮ ಹತ್ರನೂ ಸುಳಿಯಲ್ಲ. ಒಂದು ಎಕ್ಸಾಂಪಲ್ ಹೇಳಬೇಕು ಅಂತಂದರೆ, ಅವಮಾನಿಸಿದವರು ಅಂದರೆ ಯಾವ ಥರ ಅಂತಂದರೆ, ಒಂದು ಎಕ್ಸಾಂಪಲ್ ಹೇಳಬೇಕು ಅಂತಂದರೆ ನಿಮಗೆ ಏನೋ ಅಂತಾರೆ ನೋಡಿ, ಈಗ ನಾಯಿ ಬೊಗಳಿದ್ರೆ ಭೂಲೋಕ ಹಾಳಾಗಲ್ಲ ಅಂತ ಹೇಳಿಬಿಟ್ಟು ಎಲ್ರಿಗೂ ಗೊತ್ತಿರುತ್ತೆ. ಹಾಗೆ ಯಾರು ಏನೇ ಅಂದರು, ಏನೇ ಅವಮಾನಿಸಿದ್ರು, ಏನೇ ಮಾಡಿದರು ನಮಗೇನು ಆಗಲ್ಲ.
ಅದೇ ಅದೇ ಗಾದೆ ಮಾತದ್ದು, ನಾಯಿ ಬೊಗಳಿದ್ರೆ ಭೂಲೋಕ ಹಾಳಾಗಲ್ಲ ಅಂತ ಹೇಳ್ಬಿಟ್ಟು. ಇವಾಗ ಎಷ್ಟೋ ನಾಯಿಗಳು ಇರ್ತವೆ ರೋಡ್ ಮೇಲೆ. ನಾಯಿಗಳಂದ್ರೂ ಅವಕ್ಕೂ ಒಂದು ರೆಸ್ಪೆಕ್ಟ್ ಇದೆ. ಅವ್ರಿಗೆ ಇರೋಷ್ಟು ನಿಯತ್ತು ಕೆಲವೊಂದು ಜನರಲ್ಲಿನೂ ಕೂಡ ಇರಲ್ಲ. ಸೊ ಅದಕ್ಕಾಗಿ ನಾನು ಈ ಎಕ್ಸಾಂಪಲ್ ನಿಮಗೆ ಹೇಳ್ತಾ ಇದ್ದೀನಿ. ಎಷ್ಟೇ ಯಾರೇ ಏನೋ ಅವಮಾನ ಮಾಡಿದ್ರು, ಅವ್ರು ಏನೇ ಅಂದ್ಕೊಳ್ಳಿ, ಏನೇ ಮಾಡಲಿ, ಅವ್ರ ಬಗ್ಗೆ ನೀವು ತಲೆ ಕೆಡಿಸ್ಕೋಬೇಡಿ. ಯಾಕಂದರೆ ನೂರ ಎಂಟು ಜನ ನೂರ ಎಂಟು ಹೇಳ್ತಾರೆ. ಹಾಗಾಗಿ ನಮ್ಮ ಒಂದು ಕೆಲಸನ ನಾವು ಯಾವತ್ತೂ ಬಿಡಬಾರ್ದು. ಈಗ ಆ ಥರ ಅಂತಾರೆ, ಯಾಕೆ ಅಂತಾರಂದರೆ ಆ ಥರ ಎಷ್ಟೋ ಜನ ಇರ್ತಾರೆ, ಅವರನ್ನು ನೋಡಿ ಆ ಮಾತು ಹೇಳಿರ್ಬೋದು ಅಂತ. ಅಂದರೆ ಈಗ ಹೇಳ್ತಿರ್ತಾರೆ, ಎಷ್ಟೋ ಜನ ಅದೇ ಮಾತು ಹೇಳ್ತಿರ್ತಾರೆ, ನಾಯಿ ಬೊಗಳಿದ್ರೆ ಭೂಲೋಕ ಹಾಳಾಗಲ್ಲ, ನಾಯಿ ಬೊಗಳಿದ್ರೆ ದೇವಲೋಕ ಹಾಳಾಗಲ್ಲ, ಹೀಗೆಲ್ಲ ಹೇಳ್ತಿರ್ತಾರೆ. ಅದನ್ನೆಲ್ಲ ನಮ್ಮನ್ನು ನೋಡಿನೇ ಮಾಡಿರ್ಬೋದು. ಅಂದರೆ ಕೆಲವೊಂದು ಜನ ನಮ್ಮನ್ನು ಹೀಯಾಳ್ಸೋರು ಇರ್ತಾರಲ್ಲ, ಅಂಥವ್ರು ನೋಡಿನೇ ಆ ಗಾದೆ ಮಾತು ಮಾಡಿರ್ಬೋದು ಅಲ್ವಾ? ಹಾಗೆ ನಾವು ಅರ್ಥ ಮಾಡಿಕೊಂಡು, ಜೀವನನ ಅರ್ಥ ಮಾಡಿಕೊಂಡು ಮುಂದೆ ಸಾಗಬೇಕು. ಈಗ ಇವಾಗ ಈ ಬದುಕು ಅನ್ನೋದು ಎಷ್ಟೇ ಕಷ್ಟ ಅನಿಸಿದರೂ ಕೂಡ ನಾವು ಬದುಕಬೇಕು ಇಲ್ಲಿ ಅಲ್ವಾ? ಕಷ್ಟ ಆಗೈತೆ ನನಗೆ ಅಂತ ಅಂದ್ಬಿಟ್ಟು ನಾವು ಎಲ್ಲೇ ಹೋದ್ರೂ ಕಷ್ಟ ಅಂತ ತಪ್ಪಿದ್ದಲ್ಲ. ಹಾಗಾಗಿ ನಮಗೆ ಎಷ್ಟೇ ಕಷ್ಟ ಬಂದರೂ ನಾವು ಬದುಕಲೇಬೇಕು ಈ ಲೈಫ್ನಲ್ಲಿ. ಇವಾಗ ಎಷ್ಟೋ ಜವಾಬ್ದಾರಿಗಳಿರ್ತವೆ. ಇವಾಗ ನಿನಗೋಸ್ಕರ ಅಲ್ಲದೆ ಇದ್ದರೂ ನಿನ್ನ ಕನಸುಗಳಿಗೋಸ್ಕರ ಮತ್ತು ನಿಮ್ಮವರಿಗೋಸ್ಕರ ಆದರೂ ನೀನು ಬದುಕಲೇಬೇಕು. ಹಾಗಾಗಿ ಜವಾಬ್ದಾರಿಗಳ ಮುಂದೆ ನಾವು ತಲೆ ಬಾಗಲೇಬೇಕು. ಹಾಗಂತ ಹೇಳಿಬಿಟ್ಟು ಹೆಂಗೆ ಹಿಂಗೆ ಮಾಡ್ಕೊಳ್ಳೋದು ಅದೇ ಎಲ್ಲ ಯಾಕೆ ಮಾಡಬೇಕು ಅಲ್ವಾ? ಆ ಥರ ಎಲ್ಲನೂ ಯೋಚನೆ ಮಾಡಿ ಆದರೂ ನಾವು ಜೀವನದಲ್ಲಿ ಬದುಕೋದನ್ನು ಹೇಗೆ ಬದುಕಬೇಕು ಅಂತ ಕಲಿಬೇಕು ಅಲ್ವಾ? ಮೊದಲನೇದಾಗಿ ಬಂದುಬಿಟ್ಟು ನಿನ್ನ ಕೆಲಸವನ್ನು ನೀನು ಮಾಡ್ತಾ ಇರು, ಮುಂದಿಟ್ಟ ಹೆಜ್ಜೆನ ಹಿಂದಿಡಬೇಡ ಅಂತ ಹೇಳಿಬಿಟ್ಟು ಒಂದು ಮಾತನ್ನು ಹೇಳ್ತಾರೆ ನಮ್ಮ A P J Abdul Kalam ಅವರು. ಮತ್ತು ಇನ್ನೊಂದು ನೆಕ್ಸ್ಟ್ ಬಂದುಬಿಟ್ಟು ಎರಡನೇದಾಗಿ ಬಂದುಬಿಟ್ಟು ನಿಮ್ಮನ್ನು ಅವಮಾನಿಸಿದವರು ಎಷ್ಟೇ ಅವಮಾನಿಸಲಿ ಅವರನ್ನು ಕಡೆಗಣಿಸಿ ಅಂತ ಈ ಎರಡು ಮಾತನ್ನು ನಮ್ಮ A P J Abdul Kalam ಅವರು ಹೇಳಿರ್ತಾರೆ. ಈ ಎರಡು ಮಾತನ್ನು ನೀವು ತಲೆ ಒಳಗೆ ಇಟ್ಕೊಂಡು ಯಾವ ಥರ ನಾವು ಲೈಫನ್ನ ಲೀಡ್ ಮಾಡಬೇಕು, ಯಾವ ಥರ ನಾವು ಹೇಗೆ ನಾವು ಯಶಸ್ಸನ್ನು ಕಾಣಬೇಕು ಲೈಫ್ನಲ್ಲಿ ಅಂತ ನೀವು ಯೋಚನೆ ಮಾಡಿ. ಅದನ್ನು ನಾನು ಎಕ್ಸ್ಪ್ಲೇನ್ ಕೂಡ ಮಾಡಿದ್ದೇನೆ ಅದನ್ನು. ಸೊ ಇಷ್ಟು ಹೇಳಿ ನನ್ನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಮತ್ತೆ ನಾನು ನಿಮಗೆ ನೆಕ್ಸ್ಟ್ ಬೇರೆ ಒಂದು ಕಂಟೆಂಟ್ ಜೊತೆಗೆ, ಒಳ್ಳೆಯ ಒಂದು ಕಂಟೆಂಟ್ ಜೊತೆಗೆ ನಿಮಗೆ ಸಿಗ್ತೇನೆ ನಾನು. ಸೊ ನನ್ನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ, ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿದ್ರ ಅಂದರೆ ಪ್ಲೀಸ್ ದಯವಿಟ್ಟು ನನ್ನ ವಿಡಿಯೋನ ನೋಡಿಬಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋನ ಸ್ಕಿಪ್ ಮಾಡಬೇಡಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಮತ್ತು ಜಾಸ್ತಿ ಇಷ್ಟ ಆದರೆ ನಿಮಗೂ ಓಕೆ ಅನಿಸಿದರೆ, ನಿಮಗೆ ಕರೆಕ್ಟ್ ಅನಿಸಿದರೆ ಒಂದು ಕಮೆಂಟ್ ಹಾಕಿ. ಮತ್ತು ನಿಮಗೆ ಯಾವ ಥರ ವಿಡಿಯೋ ಬೇಕು ಅಂತ ನನಗೆ ಕಮೆಂಟ್ ಒಂದು ಕಮೆಂಟ್ ಬಾಕ್ಸ್ ಮೂಲಕ ನನಗೆ ತಿಳಿಸಿ. ನನಗೆ ಗೊತ್ತಿರೋದನ್ನು ನಾನು ನಿಮಗೆ ಖಂಡಿತ ಶೇರ್ ಮಾಡ್ತೇನೆ. ನನಗೆ ಗೊತ್ತಿಲ್ಲ ಅಂದರೆ ಸಾರಿ ಅಂತ ಹೇಳ್ತೀನಿ. ಯಾಕಂತಂದರೆ ಗೊತ್ತಿಲ್ಲದೆ ಇರೋದನ್ನು ಗೊತ್ತಿದೆ ಅಂತ ಹೇಳೋಕ್ಕೆ ನನಗೆ ಇಷ್ಟ ಇಲ್ಲ. ಸೊ ನಾನು ಇದ್ದಿದ್ದನ್ನೇ ಹೇಳ್ತೇನೆ. ಧನ್ಯವಾದಗಳು ಸ್ನೇಹಿತರೆ, ಮತ್ತೆ ಮುಂದಿನ ವಿಡಿಯೋದಲ್ಲೇ ಸಿಗೋಣ. Tata, bye bye, take care.